ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ KANNADADA HUDUGA ANIL. ಇವತ್ತು ನಾನು ಪಾಲಕ್ ಪನ್ನೀರ್ ಮಾಡ್ತಾಯಿದ್ದೀನಿ, palak paneer fry ಮಾಡ್ತಾಯಿದ್ದೀನಿ ಮಸಾಲ. ಸೊ ನೋಡಿ, ಮೊದಲು ಪಾಲಕನ್ನು ಕಟ್ ಮಾಡ್ಕೊಂಡು ಚೆನ್ನಾಗಿ ತೊಳೆದು ಅದನ್ನು ಬೇಯಿಸಬೇಕು. ಅಂದರೆ ಒಂದು ಪಾತ್ರೆಗೆ ತಗೊಂಡು ಆಮೇಲೆ ಅದನ್ನು ಬೇಯಿಸಿದ ನಂತರ ನೋಡಿ ಈ ಥರ ಆಗಿರುತ್ತೆ. ಆಮೇಲೆ ಅದನ್ನು ಶುಂಠಿ ಜೊತೆ ಬೆರೆಸಿ, ಆಮೇಲೆ ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ ಎಲ್ಲ ಬೆರೆಸ್ಬಿಟ್ಟು ಮಿಕ್ಸಿ ಹಾಕೋಬೇಕು. ನೋಡಿ, ಇಲ್ಲಿ ಮಿಕ್ಸಿಲಿ ಹಾಕ್ತಾಯಿದ್ದೀನಿ ನಾನು. ಈ ಶುಂಠಿ, ಬೆಳ್ಳುಳ್ಳಿ, ಪಾಲಕ್ಕು ಅಂದರೆ ಬೇಯಿಸಿರೋ ಪಾಲಕ್ಕು ಎಲ್ಲವನ್ನು ಹಾಕಿದಲ್ಲಿ ಪೇಸ್ಟ್ ಮಾಡ್ಕೋಬೇಕು, ಅಂದರೆ ಪಾಲಕ್ ಪೇಸ್ಟು. ನೋಡಿ ಇವಾಗ ರೆಡಿ ಆಯಿತು. ಆಮೇಲೆ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಅಡುಗೆ ಆಯಿಲ್ ಹಾಕಬೇಕು. ನೀವು ಎಷ್ಟು ಹಾಕ್ತೀರಾ ಅದ್ರ ಮೇಲೆ ಡಿಪೆಂಡ್. ಆಮೇಲೆ ಜೀರಿಗೆ ಹಾಕಬೇಕು. ನೋಡಿ ಜೀರಿಗೆ ಹಾಕಿದ್ದೀನಿ ನಾನು, ಸಾಸಿವೆ ಹಾಕಲ್ಲ. ಆಮೇಲೆ ಕಾಳು ಮೆಣಸು ಅಂತ ಬರುತ್ತೆ, ಕಾಳು ಮೆಣಸು ಹಾಕಬೇಕು ಸ್ವಲ್ಪ. ನೀವು ಎಷ್ಟು ಹಾಕೋತೀರಾ ಅದು ನಿಮ್ಮ ಮೇಲೆ ಡಿಪೆಂಡು. ಆಮೇಲೆ ಚಕ್ಕೆ, ಚಕ್ಕೆ ಒಂದು ಸ್ವಲ್ಪ ಹಾಕಬೇಕು. ಆಮೇಲೆ ಸ್ವಲ್ಪ ಲವಂಗ ಹಾಕೋ ಹಾಕ್ಕೋಬೇಕು ನೀವು. ನಾನು ಲವಂಗ ಹಾಕ್ತಾಯಿದ್ದೀನಿ ನೋಡಿ. ಆಮೇಲೆ ಸ್ವಲ್ಪ ಬೇ ಸ್ವಲ್ಪ ಪಾತ್ರೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ಉದ್ದ ಕಟ್ ಮಾಡಿರಬೇಕು ಈರುಳ್ಳಿ. ಕಟ್ ಮಾಡಿದ್ದನ್ನು ನಾನು ಮತ್ತೆ ಇಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿಯನ್ನು ನೋಡಿ ಫ್ರೈ ಆಗ್ತಾಯಿದೆ ಆಯಿಲಲ್ಲಿ. ಸೊ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಪಿಂಕ್ ಅಂದರೆ ಸ್ವಲ್ಪ ಬರಬೇಕು, ಸೊ ಪಿಂಕ್ ಕಲರ್ ಬರಬೇಕು. ಪಿಂಕ್ ಅಲ್ಲ, ರೆಡ್ ಕಲರು. ನೋಡಿ ಇನ್ನೇನು ಅರಿಶಿಣ ಹಾಕ್ತೀನಿ ಅದಕ್ಕೆ. ನೋಡಿ ಅರಿಶಿಣ ಹಾಕ್ತಾಯಿದ್ದೀನಿ ನಾನು. ಆಮೇಲೆ ಅರಿಶಿಣ ಹಾಕಿದ ಮೇಲೆ ನಂತರ ಸ್ವಲ್ಪ ಸ್ಪೂನ್ ಅಲ್ಲಾಡಿಸ್ಬೇಕು ಅದರಲ್ಲಿ. ಆಮೇಲೆ ನೆಕ್ಸ್ಟು ಮಿರ್ಚಿ ಪೌಡರ್ ಅಂದರೆ ಮೆಣಸಿನ ಪುಡಿ, ಅಂದರೆ ಮೆಣಸಿನ ಪುಡಿ ಇದನ್ನು ಹಾಕಬೇಕು, ರೆಡ್ ಚಿಲ್ಲಿ ಪೌಡರು. ನಂತರ ಆಮೇಲೆ ನೋಡಿ ಇನ್ನೂ ಸ್ವಲ್ಪ ಹಾಕಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಮಿರ್ಚಿ ಪೌಡರ್ ಹಾಕ್ಕೊಳ್ಳಿ. ಸೊ ಜಾಸ್ತಿ ಕೆಲವರು ತಿನ್ನಲ್ಲ, ಕೆಲವರು ಕಡಿಮೆ ತಿಂತಾರೆ. ಸೊ ನಾನು ಸ್ವಲ್ಪ ಕಡಿಮೆ ತಿನ್ನೋದು, ಹಾಗಾಗಿ ಸೊ ನಾನು ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಕೆಲವರು ತುಂಬ ಮಿರ್ಚಿ ಪ್ರಿಯರು ಇರ್ತಾರೆ, ಸೊ ಹಾಗಾಗಿ ಇವರು ಸ್ವಲ್ಪ ಜಾಸ್ತಿ ಖಾರ ಬೇಕಾಗುತ್ತೆ. ನೋಡಿ ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು. ನೀವು ಸಾಲ್ಟ್ ರುಚಿಗೆ ತಕ್ಕಷ್ಟು ಉಪ್ಪು. ಕೆಲವರು ಸಾಲ್ಟ್ ಜಾಸ್ತಿ ತಿಂತಾರೆ, ಕೆಲವರು ಸಾಲ್ಟ್ ಕಡಿಮೆ ತಿಂತಾರೆ. ಆದಷ್ಟು ಸೊ ಈಗಿನ ಒಂದು ಇದರಲ್ಲಿ ಕಡಿಮೆ ತಿಂದರೆ ಒಳ್ಳೆಯದು ಆರೋಗ್ಯಕ್ಕೆ, ಆರೋಗ್ಯದ ದೃಷ್ಟಿಯಿಂದ. ಆಮೇಲೆ ಅದನ್ನೆಲ್ಲ ಮಿಕ್ಸ್ ಮಾಡಬೇಕು ಮತ್ತು ಸ್ಪೂನಿಂದ. ನೋಡಿ ಆಮೇಲೆ ಇದನ್ನು ಪೇಸ್ಟ್ ಮಾಡಿರ್ತೀನಲ್ವ, ಪಾಲಕ್ಕು, ಬೆಳ್ಳುಳ್ಳಿ, ಶುಂಠಿ ಎಲ್ಲ, ಅದನ್ನು ನಾವು ಇದರಲ್ಲೇ ಹಾಕ್ಬೇಕು. ಇವಾಗ ಈರುಳ್ಳಿ ಫ್ರೈ ಮಾಡಿರ್ತೀವಲ್ವ, ಸೊ ಅದರಲ್ಲಿ ಹಾಕಬೇಕು. ಹಾಕಿ ಮಿಶ್ರಣ ಮಾಡಬೇಕಂದ್ರೆ ಸ್ಪೂನಿಂದ ಮತ್ತೆ ಎಲ್ಲ ಮಿಕ್ಸ್ ಮಾಡಬೇಕು. ನೋಡಿ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು ಸ್ಪೂನಿಂದ ಚೆನ್ನಾಗಿ. ಮತ್ತೆ ಅದನ್ನು ಫ್ರೈ ಮಾಡಬೇಕು. ಆಲ್ರೆಡಿ ಬೆಂದಿರುತ್ತೆ ಅದು ಮೊದಲು ಪಾಲಕ್ಕು. ಆಮೇಲೆ ಸ್ವಲ್ಪ ಫ್ರೈ ಮಾಡಬೇಕು ಆಯಿಲಲ್ಲಿ. ಸೊ ಆಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಈರುಳ್ಳಿಗೂ ಸೊ ಮಿರ್ಚಿ ಪೌಡರು, ಸಾಲ್ಟು, ಅರಿಶಿನ ಎಲ್ಲ ಹಾಕಿರ್ತೀವಲ್ವ, ಸ್ವಲ್ಪ ಚೆನ್ನಾಗಿ ಅದೆಲ್ಲ ಸೇರಬೇಕು ಅದರಲ್ಲಿ. ನೋಡಿ ಸ್ವಲ್ಪ ಚೆನ್ನಾಗಿ ನಾನು ಇದು ಮಾಡ್ತಾಯಿದ್ದೀನಿ ಸ್ವಲ್ಪ ಹೊತ್ತು, ಅಂದರೆ ಒಂದು ಟೂ ತ್ರೀ ಮಿನಿಟ್ಸು. ಆಮೇಲೆ ನೋಡಿ ಇದರಲ್ಲೆಲ್ಲ ಸ್ವಲ್ಪ ಮಿಕ್ಕಿರುತ್ತೆ. ಇದಕ್ಕೆ ಏನು ಮಾಡಬೇಕಂದ್ರೆ ಸ್ವಲ್ಪ ನೀರು ವಾಟರ್ ತಗೋಬೇಕು. ವಾಟರ್ ತಗೊಂಡು ಅದನ್ನೆಲ್ಲ ವೇಸ್ಟ್ ಮಾಡಬಾರ್ದು. ಮತ್ತು ನಾವೇನು ಮಾಡ್ತೀವಿ, ಹೇಗೂ ನೀರು ಹಾಕ್ತೀವಲ್ವ ಅದರಲ್ಲಿ, ಸೊ ಅದಕ್ಕೆ ಸ್ವಲ್ಪ ಅದನ್ನು ಸ್ವಲ್ಪ ಬರಲ್ಲ, ಕೈಯಿಂದ ಇದು ಮಾಡೋಕ್ಕಾಗಲ್ಲ. ಸೊ ಅದನ್ನು ನೋಡಿ ಅಲ್ಲಾಡಿಸ್ಬೇಕು. ಸೊ ಮಿಕ್ಸಿನ ಸ್ವಲ್ಪ ಅದರಲ್ಲೆಲ್ಲ ಸೊ ಎಲ್ಲ ಸೇರ್ಕೊಂಡು ಬಿಡುತ್ತೆ. ಸೊ ನೋಡಿ ಇವಾಗ ಎಲ್ಲ ಪಾಲಕ್ ಪೇಸ್ಟ್ ಎಲ್ಲ ಸೇರ್ಕೊಂತು. ಸೊ ನೋಡಿ ಕ್ಲೀನಾಗಿರುತ್ತೆ ಎಲ್ಲ, ನೀರಿಗೆ ತಾಗ್ಬಿಟ್ಟಿರುತ್ತೆ, ಅಂದರೆ ಪಾಲಕ್ ಪೇಸ್ಟು ನೀರಿಗೆ ತಾಗ್ಬಿಟ್ಟಿರುತ್ತೆ. ನೋಡಿ ಇವಾಗ ತೆಗಿತಾ ಇದ್ದೀನಿ ಅದನ್ನು, ಕವರ್ನ. ನೋಡಿ ಇವಾಗೆಲ್ಲ ತಾಗ್ಬಿಟ್ಟಿದೆ. ಸೊ ಆ ನೀರನ್ನು ಏನು ಮಾಡ್ಬೇಕು ನಾವು, ಇದರಲ್ಲಿ ಇವಾಗ ನೋಡಿ ಇದರಲ್ಲಿ ಹಾಕ್ಕೊಂಡ್ರೆ ಸೊ ನಮ್ಗೆ ಎಷ್ಟು ಬೇಕೋ ನೀರು ಅಷ್ಟನ್ನು ಹಾಕ್ಕೊಳ್ಳಿ. ಸೊ ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೊಳ್ಳಿ, ನೀರು ಜಾಸ್ತಿ ಹಾಕ್ಬಾರ್ದು, ಕಡಿಮೆ ಹಾಕಬೇಕಾಗುತ್ತೆ. ಸೊ ಇವಾಗೆಲ್ಲ ನೋಡಿ ಮತ್ತೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ಸೊ ಅದನ್ನು ಉರಿ ಇಡಬೇಕು, ಅಂದರೆ ಜಾಸ್ತಿ ಉರಿ ಇರಬಾರ್ದು. ಸೊ ಆಮೇಲೆ ಏಲಕ್ಕಿ ಹಾಕ್ತಾಯಿದ್ದೀನಿ ನೋಡಿ. ಸೊ ಏಲಕ್ಕಿ ಹಾಕ್ತಾಯಿದ್ದೀನಿ ಅದಕ್ಕೆ ಸ್ವಲ್ಪ, ಯಾಕೆಂದರೆ ಪಾಲಕ್ ಸ್ವಲ್ಪ ಸ್ವಲ್ಪ ಹೀಟ್ ಅಲ್ವಾ, ಉಷ್ಣ ಜಾಸ್ತಿ ಇರುತ್ತೆ. ಅದಕ್ಕೆ ಲವಂಗ ಕೂಡ ಹಾಕಿರ್ತೀನಿ, ಹೀಟ್ ಇರುತ್ತೆ, ಕಾಳು ಮೆಣಸು ಕೂಡ ಹೀಟ್ ಇರುತ್ತೆ. ಸ್ವಲ್ಪ ಅದಕ್ಕೆ ಏಲಕ್ಕಿ ಹಾಕಿದರೆ ಸ್ವಲ್ಪ ಇದು. ಆಮೇಲೆ ಮಸಾಲೆ ಪೌಡ್ರ್ ಕೆಲವರು ಹಾಕ್ತಾರೆ. ಸೊ ಇದು ನಾನು palak paneer fry masala powder ಹಾಕ್ತಾಯಿದ್ದೀನಿ ಸ್ವಲ್ಪ. ಸೊ ಕೆಲವರು ಮಸಾಲೆ ಅವಾಯ್ಡ್ ಮಾಡ್ತಾರೆ, ಕೆಲವರು ತಿಂತಾರೆ, ಕೆಲವರು ತಿನ್ನಲ್ಲ. ಸೊ ತಿನ್ನೋರು ಹಾಕ್ಕೊಳ್ಳಿ, ತಿನ್ನದೇ ಇದ್ದವರು ಬೇಡ. ಆಮೇಲೆ ನೆಕ್ಸ್ಟು ಈ ಧನಿಯಾ ಪೌಡ್ರು ಗೊತ್ತಲ್ವ, ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ ನಾನು. ಧನಿಯಾ ಪೌಡ್ರು ಹಾಕಿ ಆಮೇಲೆ ಅದಕ್ಕೆ ಚೆನ್ನಾಗಿ ಮತ್ತೆ ಮಿಸ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಕರ್ಡ್ ಅಂದರೆ ಮೊಸರು ಇದ್ದರೆ ನೀವು ಮೊಸರು ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ ಪರವಾಗಿಲ್ಲ, ಅದು ಹಾಕ್ಲೇಬೇಕಂತ ಏನು ಏನಿಲ್ಲ. ಸೊ I think ಕೆಲವರು ಇದ್ದರೆ ಹಾಕ್ಕೊಳ್ಳಿ, ಸೊ ಚೆನ್ನಾಗಿರುತ್ತೆ ಸ್ವಲ್ಪ ಟೇಸ್ಟು. ಆಮೇಲೆ ನೋಡಿ ಇವಾಗ ಪನ್ನೀರು, ನಾನು ಜಾಸ್ತಿ ಆ್ಯಸ್ ಯೂಸ್ವಲಿ ಪನ್ನೀರ್ ನಂದಿನಿ ಪನ್ನೀರ್ ಯೂಸ್ ಮಾಡೋದು. ಸೊ ಅದನ್ನು ಕಟ್ ಮಾಡಬೇಕು ನಾವು ಇವಾಗ. ಯಾವ ರೀತಿ ಕಟ್ ಮಾಡಬೇಕು ನೋಡೋಣ. ಸೊ ಯಾವ ರೀತಿ ಪೀಸ್ ಮಾಡಬೇಕು ನೋಡಿ ನಾನು ಪೀಸ್ ಮಾಡ್ತಾಯಿದ್ದೀನಿ, ಅಂದರೆ ಚಿಕ್ಕ ಚಿಕ್ಕದಾಗಿ. ಸೊ ನೀವು ಎಷ್ಟಾದರೂ ಪೀಸ್ ಮಾಡ್ಕೋಬೋದು, ದೊಡ್ಡದಾಗಿ ಆದರೂ ಮಾಡ್ಕೋಬೋದು, ಚಿಕ್ಕ ಚಿಕ್ಕದಾಗಿ ಆದರೂ ಮಾಡ್ಕೋಬೋದು. ಆದಷ್ಟು ಸ್ವಲ್ಪ ಮೀಡಿಯಮನ್ನು ಸೊ I think ಅದನ್ನು ಕಟ್ ಮಾಡಿದ್ದನ್ನು ನಾವು ಫ್ರೈ ಮಾಡ್ಕೋಬೇಕು. ಮತ್ತು ಇಲ್ಲಿ ನೋಡಿ ಪನ್ನೀರನ್ನ ಕಟ್ ಮಾಡಿದ್ದನ್ನು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಸ್ವಲ್ಪ ಫ್ರೈ ಚೆನ್ನಾಗಿ ಆಗಬೇಕು. ಸೊ ನೋಡಿ ಅಲ್ಲೆಲ್ಲ ರೆಡ್ ಕಲರೆಲ್ಲ ಆಗ್ತಾಯಿದೆ ನೋಡಿ. ಈ ಥರ ಫ್ರೈ ಮಾಡಿಕೊಂಡು ಆಮೇಲೆ ನೋಡಿ ಇದೆಲ್ಲ ನಾವು ಆಲ್ರೆಡಿ ಮಾಡಿರ್ತೀವಿ ನಾವು ಇದೆಲ್ಲ. ಇದಕ್ಕೆಲ್ಲ ಮಿಶ್ರಣ ಮಾಡಬೇಕು, ಮಿಕ್ಸ್ ಮಾಡಿ. ಸೊ ಸ್ವಲ್ಪ ಸ್ಪೂನಿಂದ ಇದು ಮಾಡಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಸೊ ಉರಿ ಹಾಕಬೇಕು ಮೀಡಿಯಮ್ ಫ್ಲೇಮಲ್ಲಿ. ಸೊ ಆವಾಗ ಸ್ವಲ್ಪ ಮುಚ್ಚಳಿಕೆಯಿಂದ ಮುಚ್ಚಿದರೆ ಓಕೆ. ಒಂದು ಟೂ ತ್ರೀ ಮಿನಿಟ್ಸು ನೀವು ತೆಗೆದುಬಿಡಿ. ಆಮೇಲೆ ನೋಡಿ ನಾನು ಮೀಡಿಯಮಲ್ಲಿ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಸೊ ಅದನ್ನು ರೆಡಿ ಆಗುತ್ತೆ ಇವಾಗ ಪನ್ನೀರು, palak paneer fry masala ಇದು. ಸೊ ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.